So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಕೆಲವು ದಿನಗಳಿಂದ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟ್ಗಳು ಸಿಕ್ಕ ಕೂಡ ವೀಡಿಯೋಸ್ಗಳನ್ನ ಮಾಡೋಕ್ಕಾಗಿರಲಿಲ್ಲ. ಕಾರಣ ಏನಪ್ಪ ಅಂದರೆ ಹುಷಾರಿರಲಿಲ್ಲ. ಬಟ್ ಇನ್ನು ಮುಂದೆ ರೆಗ್ಯುಲರ್ ವೀಡಿಯೋಸ್ಗಳಿರುತ್ತೆ, ನೋಡಿ ಸಪೋರ್ಟ್ನ ಮಾಡಿ. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈ ಫೋಟೋ ಸತ್ಯನಾರಾಯಣ ಪೂಜೆದು. ಆ್ಯಂಡ್ ಇದು ನೋಡಿದಾಗ ತುಂಬ ಖುಷಿ ಆಯಿತು, ಯಾಕಂದರೆ ಈ ಪೂಜೆ ನಡೆದಿರುವಂಥದ್ದು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಸೀಸನ್ ತುಂಬ ಒಳ್ಳೆ ರೀತಿ ಪಾಸಿಟಿವ್ ಆಗಿ ಎಲ್ಲವೂ ಕೂಡ ಬದಲಾಗ್ತಿದೆ ಅಂತ ಅನಿಸುತ್ತೆ. ಏನೇನು ಕಂಪ್ಲೇಂಟ್ ಇತ್ತು ಅದನ್ನೆಲ್ಲನೂ ಕೂಡ ಸರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಂಡ್ ಇದನ್ನು ನೋಡಿದಾಗ ನಂಗೆ ಯಾಕೆ ಇಷ್ಟ ಆಯಿತು ಅಂದರೆ ಇದೊಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಹೊಸದಾಗಿ ಶುರು ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸೀಸನ್ ಟೆನ್ನಿಂದ ಯಾಕೋ ಕೆಲವು ವಿಷಯಗಳು ಬಿಗ್ ಬಾಸ್ ರಿಲೇಟೆಡ್ ಸರಿ ಬರ್ತಾನೆ ಇರಲಿಲ್ಲ. ತುಂಬ ಕೋರ್ಟ್ ಕೇಸ್ ಅಂತೆ, ಕೆಲವು ಸ್ಪರ್ಧಿಗಳಿಗೆ ಬಂದಾಗ ಅವ್ರದ್ದು ಒಂದಿಷ್ಟು ಕೇಸ್ಗಳಂತೆ, ಒಂದಿಷ್ಟು ಹೊಡೆದಾಟ ಇದೆಲ್ಲ ಆಗ್ತಾನೆ ಬಂದಿದೆ. ಸೀಸನ್ ಟೆನ್ ಎಷ್ಟೇ ಟಿ ಆರ್ ಪಿ ತಂದುಕೊಟ್ರು ಕೂಡ ಸ್ಟಿಲ್ ಆ ಸೀಸನ್ನಿಂದನೇ ಶುರುವಾಯಿತು ತುಂಬ ಕತೆಗಳು. ಹುಲಿ ಉಗ್ರಂತೆ, ಕೋರ್ಟ್ ಕೇಸಂತೆ, ಆ ಜಾಗದಂತೆ ಅಂದ್ಕೊಂಡು. ಅದಾದಮೇಲೆ ಸೀಸನ್ ಲೆವೆನು ಅದೇ ಕತೆ. ಟಿ ಆರ್ ಪಿ ಬರ್ತಿದೆ, ಬಟ್ ಆದರೂ ಕೂಡ ಸ್ಪರ್ಧಿಗಳದ್ದು ಸೀಸನ್ ಸಕ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡಿ ಸಖತ್ತಾಗಿ ಹಿಟ್ಟಾಗಲಿಲ್ಲ. ಜೊತೆಗೆ ಒಂದಿಷ್ಟು ಗಲಾಟೆಗಳು, ಏಕವಚನ ಎಲ್ಲ ಒಂದು ಕಡೆ ವರ್ಸ್ಟ್ ಸೀಸನ್ ಅಂತ ಅನಿಸ್ಕೋತು. ಆ್ಯಂಡ್ ಒಂದು ಎಪಿಸೋಡ್ನ ಮೂರು ದಿನ ತೊಗೊಂಡೋದ್ರು, ನಾಲ್ಕು ದಿನ ತೊಗೊಂಡೋದ್ರು. ಇದೆಲ್ಲ ನೋಡಿದಾಗ ಒಂದು ಎಲ್ಲೋ ಒಂದು ಕಡೆ ನೆಗೆಟಿವ್ ಎನರ್ಜಿಯನ್ನು ಫೀಲ್ ಆಗ್ತಿತ್ತು. ಆ್ಯಂಡ್ ಇವಾಗ ಆ ನೆಗೆಟಿವ್ ಎನರ್ಜಿ ಹೋಗಲಿ ಅಂದ್ಬಿಟ್ಟು ಆ ಜಾಗ ಕೂಡ ಬಿಟ್ಟು ಬೇರೆ ಜಾಗದಲ್ಲಿ ಬಂದು ಮೊದಲೆಲ್ಲಿತ್ತು ಅಲ್ಲಿಗೆ ಬಂದು ಈಗ ಎಲ್ಲ ಸೆಟ್ ಎಲ್ಲ ರೆಡಿ ಆಗಿದೆ. ಸೊ ಅಂದರೆ ಮನೆ ನಿರ್ಮಾಣ ಕೂಡ ಆಗಿದೆ ಬಿಗ್ ಬಾಸ್ದು. ಆ್ಯಂಡ್ ಇವಾಗ ಪೂಜೆ ಕೂಡ ಆಗಿರುವಂಥದ್ದು. ಇದೆಲ್ಲವೂ ಕೂಡ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿನ ತುಂಬ್ತಾ ಇದ್ದಾರೆ ಅಂತ ಅನಿಸ್ತು. ಇದು ಒಳ್ಳೆ ವಿಷಯ, ಒಳ್ಳೇದಾಗಲಿ ಗುರು ಈ ಸೀಸನ್ಗೆ. ಆ್ಯಂಡ್ ಇದಾದ ಮೇಲೆ ಇನ್ನೊಂದು ಈ ಅಪ್ಡೇಟ್ ನೋಡಿ ತುಂಬ ಖುಷಿ ಆಯಿತು. ಈ ಸೀಸನ್ ಬಿಗ್ ಬಾಸ್ ಮನೆ ಏನಿದೆ ಆ ಮನೆ ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ಓಕೆನಾ. ಆ್ಯಂಡ್ ಕ್ವಾಲಿಟಿ ವೈಸ್ ತುಂಬ ಇಂಪ್ರೂವ್ ಮಾಡಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಿದೆ ಅಲ್ಲ. ಅದಕ್ಕೆ ತಕ್ಕಂತೆ ಇವಾಗ ಒಂದು ಅರಮನೆ ಥೀಮ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅಂದರೆ ಗ್ರ್ಯಾಂಡಾಗಿರುತ್ತೆ. ಜೊತೆಗೆ ಅರಮನೆ ಅಂತ ಬಂದಾಗ ಮೈಸೂರು, ಮೈಸೂರು ಅಂತ ಬಂದಾಗ ನಮ್ಮ ಕಲ್ಚರು. ಸೊ ಈ ಎಲ್ಲ ವಿಷಯಗಳನ್ನ ನೋಡಿದಾಗ ನಮ್ಮ ಕಲ್ಚರ್ಗೆ ಸಂಬಂಧಪಟ್ಟಂಗೆ ತುಂಬ ವಿಷಯಗಳನ್ನ ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದ್ರೆ ಪಕ್ಕ ಈ ಸಲ ಬಿಗ್ ಬಾಸ್ ಮನೆ ಅದ್ದೂರಿಯಾಗಿ ರೆಡಿ ಆಗ್ತಿದೆ ಅಂತ ಅನಿಸುತ್ತೆ. ನೋಡೋಣ ಬಿಗ್ ಬಾಸ್ ಅರಮನೆ ಯಾವ ರೀತಿ ಇರುತ್ತೆ ಏನು ಕತೆ ಅಂತ ಕೆಲವು ದಿನಗಳಲ್ಲೇ. ಆ್ಯಂಡ್ ಇದನ್ನು ಬಿಟ್ಟು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ತುಂಬ ಜನ ಈ ಪೋಸ್ಟ್ನ ಶೇರ್ ಮಾಡಿಬಿಟ್ಟು ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ನ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ತುಂಬ ಜನ ಅಪ್ಡೇಟ್ ಕೂಡ ಮಾಡಿದ್ದಾರೆ ಇದ್ರ ಬಗ್ಗೆ. ಏನಪ್ಪ ಅಂದರೆ ಬಿ ಬಿ ಕೆ ಟ್ವೆಲ್ಗೆ ಬರಲಿರುವ ಸ್ಪರ್ಧಿಗಳ ಹೆಸರನ್ನು ಸೆಪ್ಟೆಂಬರ್ ಇಪ್ಪತ್ತೈದರಂದು ರಿವೀಲ್ ಮಾಡಲಿದೆ ಬಿ ಬಿ ಕೆ ಟ್ವೆಲ್ ತಂಡ ಅಂತ. ಇದನ್ನು ನಮ್ಮ ಸ್ಯಾಂಡಲ್ವುಡ್ ಪೇಜ್ ಅವರೇನೋ ಅಪ್ಡೇಟ್ ಮಾಡಿದರು. ಸೊ ಇದ್ರ ಬಗ್ಗೆ ನಾನು ಕೂಡ ಬೆಳಗ್ಗೆ ನಮ್ಮ ಪೇಜವ್ರ ಬಗ್ಗೆ ಪೇಜವ್ರು ಕೂಡ ಕೇಳಿದ್ರು, ಅವರು ಕೂಡ ಹೇಳಿದ್ರು. ಆ್ಯಕ್ಚುಲಿ ಇದನ್ನು ಇಟ್ಕೊಂಡು ತುಂಬ ಜನ ಆಲ್ರೆಡಿ ಅಪ್ಡೇಟ್ ಕೂಡ ಮಾಡಿದ್ದಾರೆ. ನನ್ನ ಪ್ರಕಾರ ಇದು ಸುಳ್ಳಾಗ್ಬೋದು ಅಂತ ಅನಿಸುತ್ತೆ. ಕಾರಣ ಏನಪ್ಪ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಬಿಗ್ ಬಾಸ್ ಅಂತ ಬಂದಾಗ, ಗ್ರ್ಯಾಂಡ್ ಓಪನಿಂಗ್ ಅಂತ ಬಂದಾಗ ಬೇರೆ ಎಲ್ಲ ಲ್ಯಾಂಗ್ವೇಜಲ್ಲಿ ಹೋಲಿಸ್ಕೊಂಡ್ರೆ ನಮ್ಮ ಲ್ಯಾಂಗ್ವೇಜಲ್ಲಿ ತುಂಬ ಲಾಂಗ್ ಡ್ಯೂರೇಷನ್ ನಡೆಯುತ್ತೆ, ಐದು ಅವರೇನೋ ನಡೆಯುತ್ತೆ. ಆ್ಯಂಡ್ ಅದರಲ್ಲಿ ತುಂಬ ಪ್ರೋಗ್ರಾಮ್ ನಡೆಯುತ್ತೆ. ಅದ್ರ ಜೊತೆಗೆ ಅಲ್ಲಿ ನೇಮ್ ರಿವೀಲ್ ಮಾಡೋದೇನಿದೆ ಅದೇ ತುಂಬ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಆ ಒಂದು ಗ್ರ್ಯಾಂಡ್ ಓಪನಿಂಗಲ್ಲಿ, ಓಕೆನಾ. ಸೊ ಅದನ್ನು ಸೆಪ್ಟೆಂಬರ್ ಇಪ್ಪತ್ತೈದು ರಿವೀಲ್ ಮಾಡಿಬಿಟ್ರೆ ಆ ಗ್ರ್ಯಾಂಡ್ ಓಪನಿಂಗ್ಗೆ ಅಷ್ಟೊಂದು ಸ್ಕೋಪ್ ಇರೋದಿಲ್ಲ, ಆ ಎಕ್ಸೈಟ್ಮೆಂಟ್ ಇರೋದಿಲ್ಲ. ಈಗ ತುಂಬ ಜನ ಕೇಳ್ಬೋದು, ಆಲ್ರೆಡಿ ತುಂಬ ಜನ ರಿವೀಲ್ ಮಾಡಿರ್ತಾರಲ್ಲ ಬ್ರೋ ನೇಮ್ಗಳನ್ನ ಅಂತ. ಬಟ್ ಏನೇ ಹೇಳಿ, ಒಂದು ಇಪ್ಪತ್ತು ಜನ ಅಲ್ಲಿ ಬರುವಂಥ ಜನದ ಲೀಸ್ಟಲ್ಲಿ ಸಿಕ್ಕಿರುತ್ತೆ, ಅದ್ರಲ್ಲಿ ಒಂದು ಹತ್ತು ಜನ ಬರ್ಬೋದು. ಅದನ್ನು ಒಂದು ಹತ್ತು ಜನ ಕರೆಕ್ಟಾಗಿ ಒಂದು ವಿಡಿಯೋ ಮಾಡಿದರೆ ಇನ್ನೂ ಒಂದು ಸಾವಿರ ಜನ ಅದು ಫೇಕಾಗಿ ಇನ್ನೂ ಎಷ್ಟೋ ಜನದ ಆ್ಯಡ್ ಮಾಡಿಬಿಟ್ಟು ಎಷ್ಟೋ ವಿಡಿಯೋಗಳನ್ನ ಮಾಡಿರ್ತಾರೆ. ಸೊ ಹಾಗಾಗಿ ಅದೇನು ಟೀಮ್ಗೇನು ಎಫೆಕ್ಟ್ ಆಗಲ್ಲ, ಓಕೆನಾ? ಸೊ ನನ್ನ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ತೈದರಂದು ಪ್ರೆಸ್ ಮೀಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರೆಸ್ ಮೀಟ್ ನಡೆಯುತ್ತೆ, ಬಟ್ ಅಲ್ಲಿ ಲೀಸ್ಟ್ ಸ್ಪರ್ಧಿಗಳದೆಲ್ಲ ರಿವೀಲ್ ಮಾಡೋದು, ನೇಮ್ಗಳನ್ನ ರಿವೀಲ್ ಮಾಡೋಂಥದ್ದು ಆಗೋದಿಲ್ಲ ಅಂತ ಅನಿಸುತ್ತೆ. ಇದು ಮೇ ಬಿ ಫೇಕ್ ಆಗಿ ಉಳ್ಕೊಳ್ಬಹುದು ಈ ಅಪ್ಡೇಟ್ ಅಂತ ಅನಿಸುತ್ತೆ. ಯಾಕಂದರೆ ಆ ಥರ ಮಾಡಿದ್ರೆ ಓಪನಿಂಗ್ ಗ್ರ್ಯಾಂಡ್ ಓಪನಿಂಗಿಗೆ ವ್ಯಾಲ್ಯೂನೇ ಇರೋದಿಲ್ಲ. ಸೊ ಪಕ್ಕ ಇದು ಫೇಕ್ ಆಗುತ್ತೆ ಅಂತ ಅನಿಸುತ್ತೆ ಗೈಸ್. ಸೊ ನೀವು ಯಾರು ತಲೆ ಹೋಗ್ಬೇಡಿ, ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ನನ್ನ ಪ್ರಕಾರ ರಿವೀಲ್ ಮಾಡೋದಿಲ್ಲ. ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಗ್ರ್ಯಾಂಡ್ ಓಪನಿಂಗ್ ದಿನನೇ ಎಲ್ಲ ನೇಮ್ಗಳು ರಿವೀಲ್ ಆಗುತ್ತೆ. ಬಟ್ ನೇಮ್ಗಳು ಸಿಗುತ್ತೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಬೇಕಾದ್ರೆ, ಓಕೆನಾ? ಆ್ಯಂಡ್ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿತ್ತು. ಸಿಗೋಣ ಬೇರೆ ಅಪ್ಡೇಟ್ಗಳ ಜೊತೆ ಮತ್ತೆ. Thank you guys, love you guys, bye.